ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತೀರ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಕುರ್ಕುರೆ ಮಾಡಾಕತ್ತೀನಿ ನೋಡಿರಿ. ಒಂದು ಬಟ್ಲಾಗಷ್ಟು ಅಕ್ಕಿ ನೆನೆಹಾಕೊಂಡು ಬಂದೀನಿ. ಇದನ್ನ ಒಂದು ದಿನ ನೆನೆಹಾಕೊಂಡು ಬರ್ಬೇಕ್ರಿ. ಇದನ್ನ ಸ್ವಚ್ಛಂಗೆ ತೊಳೆದ. ಈಗ ರುಬ್ಲಾಕ ಒಂದು ಟೊಮೊಟೊ, ಅಜ್ವೇನು, ಜೀರಿಗೆ ತೊಗೊಂಡೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನೂ ತೊಗೊಂಡೀನಿ ನಾನು. ಇದನ್ನ ಫುಲ್ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ ಬರ್ರಿ. ಈಗ ಪೇಸ್ಟ್ ಮಾಡ್ಕೊಂಡಿದ್ದು ಬಂದೀನಿ ನೋಡಿರಿ. ಈಗ ಒಂದು ಕುಕ್ಕರ್ದಾಗ ಯಾವ ಅಳತಿಲೆ ಅಕ್ಕಿ ತೊಗೊಂಡಿರ್ತೀರಿ ನೋಡಿ, ಆ ಅಳತಿಲೆ 4 ಗ್ಲಾಸ ನೀರು ಹಾಕ್ಕೊಂಡೀನಿ ರೀ ಕುಕ್ಕರ್ಗೆ. ಈಗ ರುಬ್ಬಿಟ್ಕೊಂಡಿನಿ ನೋಡಿರಿ, ಆ ಮಿಕ್ಸರ್ ಒಳಗೆ ರುಬ್ಬಿಟ್ಕೊಂಡಿದ್ದು ನೋಡಿರಿ ಮಸಾಲ ಎಲ್ಲ ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ. ನಾನು ಒಂದು ಚಿಟಿಕೆ ಆಗಷ್ಟೇ ಸೋಡಾ ಹಾಕ್ಕೊಳಕತ್ತೀನಿ ರೀ. ಒಂದು ಚಿಟಿಕೆ ಆಗಷ್ಟೇ ಸೋಡಾ ಹಾಕ್ಕೊಂಡು ನೋಡಿರಿ. ಸ್ವಲ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಸ್ವಲ್ಪ ನೀರು ಬಿಸಿ ಆದವು ಅಂದ್ರೆ ರೀ, ಅಕ್ಕಿ ಏನು ತೊಳೆದು ಇಟ್ಕೊಂಡಿವಿ ನೋಡಿ, ಆ ಅಕ್ಕಿ ಹಾಕ್ಕೊಳಕತ್ತೀನಿ. ಈಗ ಅಕ್ಕಿ ಹಾಕ್ಕೊಂಡು ಈಗ ಇದ್ರ ಮ್ಯಾಗ ಮುಚ್ಕೊಳ್ಳೋಣ ನೋಡಿರಿ. ಈಗ ವಿಜಿಲ್ ಹೊಡ್ಕೊಳ್ಳೋಣ. 3ರಿಂದ 4 ವಿಜಿಲ್ ಹೊಡ್ಕೊಳ್ಳೋಣ ರೀ. ಫುಲ್ ನುಣ್ಣಗೆ ಇದು ಆಗ್ಬೇಕು ರೀ, ಕುದಿಬೇಕು ಅದನ್ನ ಅನ್ನ ಫುಲ್ ಕುದಿಬೇಕು. ಆಮೇಲೆ ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ, 1 ಸ್ಪೂನ್ ಆಗಷ್ಟು. ಈಗ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ. ಈಗ ಫುಲ್ ಚಮಚಲೆ ಇದು ರುಬ್ದಂಗೆ ಮಾಡ್ಬೇಕು ರೀ, ಎಲ್ಲ ಸಣ್ಣಗೆ ಕ್ಯೂಬ್ಸ್ದಾಗ ಆಗ್ಬೇಕದ. ಈಗ ಆಗೈತೆ ನೋಡಿರಿ. ಈಗ ಮ್ಯಾಗ ಹೋಗಿ ಒಂದು ಕಾಗದ ಹಾಸೀನಿ ರೀ, ಪೇಪರ್ ಹಾಳೆ ಹಾಸಿ ಈಗ ಕುರುಡಿಗೆ ಮನೆಯೊಳಗೆ ನಾನು ಕುರುಡಿಗೆ ಹಾಕೋತೀನಿ ನೋಡಿರಿ. ಈಗ ಕುರುಡಿಗೆ ಮನೆಯೊಳಗೆ ತುಂಬ್ಕೊಂಡು ಇಟ್ಕೊಂಡೀನಿ. ನೀವು ಹಾಲಿನ ಕವರ್ ಮತ್ತು ಉಪ್ಪಿನ ಕವರ್ ಒಳಗೂ ಹಾಕೋಬೋದು ರೀ, ಇರ್ಲದವ್ರು. ಈಗ ನಾವು ಉದ್ದುದ್ದು ಸ್ವಲ್ಪ ಬಿಸಿ ಇದ್ದಾಗ ಹಾಕೋಬಾರ್ದು, ಆರ್ದ ಬಳಿಕ ಹಾಕೋಬೇಕು ರೀ, ಚೆನ್ನಾಗಿ ಬರ್ತಾವೆ.
ಹಾಕೊಂಡಿ ನೋಡ್ರಿ. ನೀವು ಉದ್ದುದ್ದು ಹಾಕೊಂಡು ಆಮೇಲೆ ಕಟ್ ಮಾಡ್ಕೊಂಡ್ರೂ ಬರ್ತೈತ್ರಿ.
ನಾನು ಸ್ವಲ್ಪ ಬಿಸಿ ಬಿಸಿ ಹಾಕೊಂಡಾನ ಸ್ವಲ್ಪ ಇದು ಆದಂಗೆ ಆಗ್ಯಾವ ನಾನು.
ಸ್ವಲ್ಪ ಆರ್ದ ಬಳಿಕೆ ಹಾಕೋಬೇಕ್ರಿ. ನಾ ಸ್ವಲ್ಪ ಬಿಸಿ ಬಿಸಿದು ಹಾಕೊಂಡೆ, ನಂಗೆ ಸರಿ ಬರಲಿಲ್ಲ.
ಈಗ ಉದ್ದಕ್ಕೆ ಉದ್ದಕ್ಕೆ ಹಾಕೊಂಡೀನಿ ರೀ.
ನೀವು ಆರ್ದ ಬಳಕ ಹಾಕೊಂಡ್ರೆ ಹಿಂಗೆ ಬರ್ತಾವೆ ನೋಡ್ರಿ, ಚೆನ್ನಾಗಿ ಬರ್ತಾವೆ.
ನಿಮ್ಗೆ ಹೆಂಗೆ ಅನುಕೂಲ ಬಂದಂಗೆ ಹಾಕೋರಿ, ಆಮೇಲೆ ಕಟ್ ಮಾಡ್ಕೋಬೋದು ರೀ ಅದನ್ನ.
ಈಗ ನೋಡ್ರಿ, ಒಣಗ್ಯಾವ ನೋಡ್ರಿ ಇವು
ಈಗ ಒಣಗ್ಯಾವ ನೋಡಿರಿ, ಕಟ್ ಮಾಡ್ಕೊಂಡು ಬಂದೀನಿ.
ಕುರ್ಕುರಿ. ಈಗ ಹುರ್ಕೊಳ್ಳೋಣ ಬರ್ರಿ.
ಈಗ ಹುರ್ಕೊಳ್ಳೋಣ ಬರ್ರಿ.
ಈಗ ಒಲೆ ಮ್ಯಾಗ ಪಾತ್ರೆ ಇಟ್ಟು ಎಣ್ಣೆ ಹಾಕ್ಕೊಂಡು ನೋಡ್ರಿ.
ಒಂದು ಬಾಣಲಿ ಇಟ್ಕೊಂಡಿನಿ, ಬಾಣಲಿ ಒಳಗೆ ಎಣ್ಣೆ ಹಾಕ್ಕೊಂಡು
ಈಗ ಅವು ಕುರ್ಕುರಿ ಹಾಕೊಳ್ಳೋಣ್ರಿ.
ಹುರ್ಕೊಳಕತ್ತೀನಿ ನೋಡಿರಿ. ಈಗ ಎಣ್ಣೆ ಬಿಸಿ ಆಯಿತು, ಕುರ್ಕುರಿ ಹಾಕ್ಲಾಕತ್ತೀನಿ ನೋಡಿರಿ. ಹಾಗೆ ಹಾಕ್ಲಾಕತ್ತೀನಿ, ಉಬ್ಲಾಕ್ತಾವೆ ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬ್ಯಾವು. ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು ರೀ, ವರ್ಷನ್ಗಟ್ಲೆನೂ ಸ್ಟೋರ್ ಮಾಡ್ಕೋಬೋದು. ಬಿಸಿಲೊಳಗೆ ಇಂಥವೆಲ್ಲ ಮಾಡಿ ಇಟ್ಕೊಂಡ್ರೆ ಮಳೆಗಾಲೊಳಗೆ ತಿನ್ನಾಕ ಚಲೋ ಚೆನ್ನಾಗಿ ಹತ್ತಾವೆ ರೀ, ಟೇಸ್ಟ್ ಇರ್ತಾವೆ ನೋಡಿರಿ. ಹೆಂಗೆ ಇದು ಆಗ್ತಾವೆ, ಮೆತ್ತಗೆ ಒಂಥರ ಕುರ್ಕುರೆ ಹೆಂಗೆ ಅಂಗಡಿ ಒಳಗೆ ತಂದಾಗ ಇರ್ತಾವೆ ನೋಡಿರಿ, ಹಾಗೆ ಇರ್ತಾವೆ, ಚೆನ್ನಾಗಿ ಆಗ್ತಾವೆ.
ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾವ್ರಿ. ಪ್ಲೀಸ್ ಲೈಕ್ ಮಾಡಿರಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ thank you.